ನಮಸ್ಕಾರ ಪ್ರಿಯರೇ, ಇದು ನಿಮ್ಮ ಕನಸಿನ ಅರ್ಥ ಚಾನೆಲ್. ಇಂದಿನ ನಮ್ಮ ಎಪಿಸೋಡ್ನ ವಿಶಿಷ್ಟ ವಿಷಯ ಕನಸುಗಳು ಯಾಕೆ ಬರುತ್ತವೆ? ವೈಜ್ಞಾನಿಕ ದೃಷ್ಟಿಯಲ್ಲಿ ನಾವು ನಿದ್ರೆಯಲ್ಲಿ ಇದ್ದಾಗ ನಮ್ಮ ಮೆದುಳಿನ ಕೆಲವು ಭಾಗಗಳು ಇನ್ನೂ ಸಕ್ರಿಯವಾಗಿರುತ್ತವೆ. ನಿದ್ರೆಯ ವಿವಿಧ ಹಂತಗಳ ಪೈಕಿ REM ಅಂದರೆ ರ್ಯಾಪಿಡ್ I movement ಹಂತದಲ್ಲಿ ಹೆಚ್ಚು ಕನಸುಗಳು ಬರುತ್ತವೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಕನಸುಗಳು ನಮ್ಮ ದಿನಚರಿಯ ಅನುಭವಗಳು, ಭಾವನೆಗಳು, ಆಳವಾದ ಆಲೋಚನೆಗಳು ಮತ್ತು ಅಜ್ಞಾತ ಭಯಗಳನ್ನು ತೋರಿಸುತ್ತವೆ. ಅದಕ್ಕೆ ಕೆಲವೊಮ್ಮೆ ನೀವು ಅದೆಂಥ ನಿರ್ದಿಷ್ಟವಾದ ವಿಷಯದ ಬಗ್ಗೆ ಹೆಚ್ಚು ಯೋಚಿಸುತ್ತಿದ್ದರೆ ಅದೇ ವಿಷಯದ ಕನಸು ಬರುತ್ತದೆ. ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ಆಧ್ಯಾತ್ಮಿಕವಾಗಿ ನೋಡಿದರೆ ಕನಸುಗಳು ಕೆಲವೊಮ್ಮೆ ದೇವದೂತರ ಸಂದೇಶ, ಪೂರ್ವಜನರ ಸೂಚನೆ ಅಥವಾ ಆತ್ಮದ ಮಾತು ಎನ್ನಲಾಗುತ್ತದೆ. ಹಿಂದಿನ ಗ್ರಂಥಗಳಲ್ಲಿ ಕೂಡ ಕನಸುಗಳನ್ನು ಶಕುನ, ಅಶಕುನ ಎಂದು ವಿವರಿಸಲಾಗಿದ್ದು, ಇವು ಒಬ್ಬ ವ್ಯಕ್ತಿಯ ಭವಿಷ್ಯದ ಬಗ್ಗೆ ಸೂಚಿಸುತ್ತವೆ ಎಂಬ ನಂಬಿಕೆಯಿದೆ. ಊರಿನ ಹಿರಿಯರು ಹೇಳೋ ಮಾತು, ಕನಸುಗಳು ವ್ಯರ್ಥವಲ್ಲ, ಕೆಲವೊಂದು ಕನಸುಗಳು ನಮ್ಮ ಜೀವನದ ದಿಕ್ಕು ತೋರಿಸಬಹುದು. ಅಷ್ಟೇ ಅಲ್ಲದೆ ಕೆಲವು ಧಾರ್ಮಿಕ ಸಂಪ್ರದಾಯಗಳಲ್ಲಿ ಕನಸುಗಳನ್ನು ನುಡಿದ ದೇವರ ರೂಪ ಎಂದು ಕೂಡ ಪರಿಗಣಿಸಲಾಗುತ್ತದೆ. ವಿಜ್ಞಾನ ಮತ್ತು ಆಧ್ಯಾತ್ಮದ ಸೇತುಬಂಧ. ಇಲ್ಲಿ ಆಸಕ್ತಿದಾಯಕ ಅಂಶವೆಂದರೆ ವಿಜ್ಞಾನ ಮತ್ತು ಆಧ್ಯಾತ್ಮ ಎರಡು ಕನಸುಗಳನ್ನು ಆಳವಾದ ವಿಚಾರದಂತೆ ಪರಿಗಣಿಸುತ್ತವೆ. ವಿಜ್ಞಾನ ನಮ್ಮ ಮೆದುಳಿನ ಕಾರ್ಯವೈಖರಿ ಹೇಳುತ್ತದೆ, ಆದರೆ ಆಧ್ಯಾತ್ಮ ಅದು ಆತ್ಮದ ಸಂದೇಶವಾಗಿರಬಹುದು ಎಂಬುದನ್ನು ನಂಬುತ್ತದೆ. ಹಾಗಾಗಿ ಕನಸುಗಳ ಹಿಂದೆ ಹಲವು ಅರ್ಥಗಳು ಇರಬಹುದು. ಒಂದೆಡೆ ವಿಜ್ಞಾನ, ಮತ್ತೊಂದೆಡೆ ಭಾವನೆಗಳು ಮತ್ತು ಆತ್ಮದ ದಾರಿ. ಇನ್ನು ಮುಂದೆ ನಿಮಗೂ ಎಂತಹ ಕನಸು ಬಂತು ಅನ್ನೋದನ್ನು ಗಮನಿಸಿ. ಅದು ಕೇವಲ ಕನಸಲ್ಲ, ಬಹುಶಃ ಅದು ನಿಮ್ಮೊಳಗಿನ ಎಚ್ಚರಿಕೆಯ ಚಿಹ್ನೆಯಾಗಿರಬಹುದು. ಈ ರೀತಿ ಇನ್ನೂ ಹೆಚ್ಚು ಆಸಕ್ತಿದಾಯಕ ಕನಸಿನ ಅರ್ಥ ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿರಿ. ಇನ್ನೊಂದು ಕನಸಿನ ಕುತೂಹಲಕರ ಅರ್ಥದೊಂದಿಗೆ ಮತ್ತೆ ಸಿಗೋಣ. ಇದು ಕನಸಿನ ಅರ್ಥ ಚಾನಲ್. ಧನ್ಯವಾದಗಳು.